ಶಿರಸಿ.
ಶಿರಸಿ.
ಹಾಂ
ನೀವು ಯೂಟ್ಯೂಬ್ ಅವರ?
ಹಾಂ ಇಲ್ಲ, ಇದು ಸುಮ್ಮನೆ.
ಯೂಟ್ಯೂಬ್ ಅವರ? ತಿಂಗಳಿಂದ ಹೋಗಿದ್ದೆ.
ಹೌದಾ? ನಿಮ್ಮದು ಪ್ರಾಪರ್ ಬೆಂಗಳೂರೇನಾ?
ಹಾಂ, ಬೆಂಗಳೂರೇ.
ಓಕೆ. ಎಲ್ಲಿ?
ಚೆನ್ನಾಗಿರೋದಿದೆ, ಬಟ್ ಏನು ಅಂದ್ರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾರಲ್ಲ, ಒಂದು ರಿಕ್ವೆಸ್ಟ್, ದೇವಸ್ಥಾನದ ಕಾಂಟ್ಯಾಕ್ಟ್ ನಂಬರು ಇಲ್ಲ ಬಸ್ಸು ಅದನ್ನ ಹಾಕಲ್ಲ, ಸುಮ್ಮನೆ ತೋರಿಸ್ಬಿಡ್ತಾರೆ.
ಹಾಂ ಹಾಂ ಹೌದು ಹೌದು ಹೌದು
ಅವೆಲ್ಲ ಹಾಕ್ಬೇಕು.
ಹೌದು.
ಈಗ ಒಬ್ರು ಈಗ ಹಾಕಿರ್ತಾರೆ, ಖುಷಿ ಇರ್ತೈತೆ, ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ.
ಹಾಂ
ನೋಡಿ, ನಾನು ಕೂತ್ಕೊಂಡು ಅದೇ ಸರ್ಚ್ ಮಾಡ್ತಾ ಇದ್ದೀನಿ ಈಗ ಎಲ್ಲ ದೇವಸ್ಥಾನಗಳು.
ಅದೇ ಅದೇ <laughs> ಅದೇ.
ಅಲ್ಲಿ ಎಲ್ಲಿ ಶಿರಸಿ ಇದಕ್ಕೆ ಹೋಗಿದ್ನಲ್ಲ ಸೋಂದಾಗೆ, ಸೋಂದಾಯಿಂದ ಅಲ್ಲಿ ಹಳೇದು ವೆಂಕಟ ಸ್ವಾಮಿ ದೇವಸ್ಥಾನ ಇದೆ, ಅದ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿಲ್ಲ, ನಾನು ಹಿಡ್ಕೊಂಬಂದೆ ಹೋಗಿ.
ಹಾಂ ಹಾಂ ಓಕೆ. ಹಾಂ
ಅದು ಹಂಗ್ ಮಾಡಬಾರ್ದು. ಈಗ ಒಬ್ರು ತೋರಿಸಿದ್ಮೇಲೆ ಒಂದು ದೇವಸ್ಥಾನಕ್ಕೂ ಪೂಜೆ ಟೈಮಿಂಗ್ಸ್ ಎಷ್ಟು ಗಂಟೆಗಿದೆ, ಇಲ್ಲ ಪೂಜಾರಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ, ಅದು ಕೊಟ್ರೆ ಎಲ್ಲ ಅನುಕೂಲ ಆಗುತ್ತೆ ಹೋಗೋರ್ಗು ಬರೋರ್ಗೆ.
ಹಾಂ ಹೌದು.
ಅದನ್ನ ಮಾಡೋದೇ ಇಲ್ಲ, ಸುಮ್ಮನೆ ವಿಡಿಯೋ ಮಾಡಿ ಹಾಕ್ಬಿಡ್ತಾರೆ.
ಹಾಂ
ಆಮೇಲೆ ಎಷ್ಟು ದೂರ, ಎಷ್ಟು ಕಿಲೋಮೀಟ್ರು, ಹೆಂಗ್ ಹೋಗ್ಬೇಕು ಅವೆಲ್ಲ ಏನ್ ತೋರ್ಸಲ್ಲ, ಸುಮ್ಮನೆ ಹೋಗ್ಬಿಡ್ತಾರೆ.
ಹಾಂ
ಸಿರ್ಸಿಯಿಂದ ಒಂದ್ ಹದಿನೈದು ಕಿಲೋಮೀಟ್ರ್ ಅಂತಾರೆ, ಅಲ್ಲಿ ಹೋದ್ರೆ ಅಲ್ಲಿ ಬಸ್ಗಳು ಇಲ್ಲ ಅಂತಾರೆ. ನಾನು ಇಂಡಿವಿಜುವಲ್ ಆಗಿ ಹೋಗೋದು, ಎಲ್ಲಾರು ಕಾರು ಬೈಕ್ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ನೋಡ್ರೆ ದೇವಸ್ಥಾನ ಇಲ್ಲ ರೀ, ಹನ್ನೆರಡು ಗಂಟೆಗೆ ಕ್ಲೋಸು, ಕಾಂಟ್ಯಾಕ್ಟ್ ನಂಬರ್ ಇಲ್ಲ.
ಹೌದು. ಹಾಂ
ನಾವ್ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ನಂಬರ್ ತರ್ಬೇಕು. ಎಲ್ಲಾನು ಇಟ್ಕೊಂಡಿದ್ದೀನಿ ಇಲ್ಲಿ, ಯಾರನ್ನ ಕೇಳೋರು ನಂಗೆ ಶೇರ್ ಮಾಡ್ತೀನಿ.
ನೀವು ರೀಲ್ಸ್ ಎಲ್ಲ ನೋಡ್ಕೊಂಡು ಹೋಗ್ಬಾರ್ದು ದೇವಸ್ಥಾನಕ್ಕೆ. ರೀಲ್ಸು ಯೂಟ್ಯೂಬ್ ನೋಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಾರ್ದು.
ದೇವಸ್ಥಾನ ಅಂದ್ರೆ ಗೊತ್ತಿರಲ್ಲ, ಈಗ ಇಲ್ಲಿ ಬರ್ತಾ ಇರುತ್ತೆ, ಯಾರೋ ಒಬ್ಬ ಅಪ್ಲೋಡ್ ಮಾಡಿತ್ತಂತ ಚೆನ್ನಾಗಿರುತ್ತೆ.
ಹಾಂ ಹೌದೌದು. ಈಗ ಏನು ಗೊತ್ತಾ, ಎಲ್ಲ ದೇವಸ್ಥಾನಗಳಿಗೂ ಅವ್ರದ್ದೇ ವೆಬ್ಸೈಟ್ ಇರುತ್ತೆ. ನೀವು ಫಸ್ಟ್ ಅಲ್ಲಿ ವಿಸಿಟ್ ಮಾಡಬೇಕು.
ಇಲ್ಲ ಇಲ್ಲ, ಈ ಸಣ್ಣ ಪುಟ್ಟ ದೇವಸ್ಥಾನ, ಈ ಹಳೇದೆಲ್ಲ ಇದೆಲ್ಲ ವೆಂಕಟರಮಣ ಪುರಾಣದು ಎಷ್ಟೋ ಶತಮಾನದ್ದು.
ಹಾಂ
ಎಲ್ಲಿ ಜೈನ್ ಟೆಂಪಲ್ ಹತ್ರ ಬರುತ್ತಲ್ಲ ಸೋಂದಾಗ ಹೋಗ್ಬೇಕಾದ್ರೆ, ಸೋದೆಯಿಂದ ಒಂದು ನಾಲ್ಕು ಸರ್ಕಲ್ ಇಂದ ಹಿಂಗ್ ಒಳಗಡೆ ಹೋಗ್ಬೇಕಾದ್ರೆ ಇದಕ್ಕೂ ಸ್ವರ್ಣವಲ್ಲಿ ಮಠಕ್ಕೆ ಹೋಗೋ ರೋಡಲ್ಲಿ ಬರುತ್ತೆ ಅದು, ಜೈನ್ರದ್ದು ಟೆಂಪಲ್ ಬರುತ್ತೆ.
ಸೋದೆ. ಹಾಂ ವಾದಿರಾಜ.
ಆ ಜೈನ್ರ ಟೆಂಪಲ್ ಪಕ್ಕದಲ್ಲಿ ಹಳೇ ದೇವಸ್ಥಾನ ಇದೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನ.
ಹೌದು. ಹಾಂ ಹಾಂ
ಆಮೇಲೆ ಬಾಗಿಲು ಗಣಪತಿ ಅಂತೆ ಅವೆಲ್ಲ ಇದೆ.
ಹಾಂ ನಮ್ಮೂರನ್ನ ನನಗಿಂತ ಜಾಸ್ತಿ ನೋಡ್ಬಿಟ್ಟಿದ್ದೀರಾ ಅಂತ.
ಏನೋ ಅವಾಗೆಲ್ಲ ಇತ್ತು ನೋಡಿದೆ. ಅಲ್ಲಿ ಹೋದ್ರೆ ಅಲ್ಲಿ ಬೋರ್ಡ್ ಹಾಕಿರ್ತಾರಲ್ಲ, ಸೋಂದಾದೆಲ್ಲ ಇದೆ ನನ್ನ ಹತ್ರ.
ಓಕೆ. ಹಾಂ ಹಾಂ
ಅದು ಅದೆಲ್ಲ ಹಾಕ್ಬೇಕು. ಒಬ್ಬ ನೀವು ಯೂಟ್ಯೂಬರ್ ಆಗಿ ಅದೆಲ್ಲ ಈ ಸುಮ್ಮನೆ ಹಿಂಗ್ ತೋರ್ಸೋದಲ್ಲ.
ಹೌದು.
ನೀವು ಫಸ್ಟೇ ಹೇಳ್ಬೇಕು, ದೇವಸ್ಥಾನ ಎಷ್ಟು ಗಂಟೆ ತೆಗಿತೈತೆ, ಎಲ್ಲ ದೇವಸ್ಥಾನ ಇರುತ್ತಾ ಇಲ್ಲ, ಯಾರನ್ನ ಬಂದ್ರೆ ಫೋನ್ ಮಾಡಿದ್ರೆ ಬಂದು ದೇವಸ್ಥಾನ ತೆಗೆದು ಪೂಜೆ ಮಾಡ್ಕೊಡ್ತೀರಾ, ಕಾಂಟ್ಯಾಕ್ಟ್ ನಂಬರ್ ಇದೆಯಾ, ಅದನ್ನ ಹಾಕ್ಬೇಕು ಮೇನ್.
ಹಾಂ ಹ್ಞೂ
ಈಗ ಬೆಂಗಳೂರಿಂದ ಬರ್ತೀವಿ, ಈಗ ಯೂಟ್ಯೂಬಲ್ಲಿ ನೀನು ಅಪ್ಲೋಡ್ ಮಾಡಿರ್ತೀಯ, ನಾನು ನೋಡಿರ್ತೀನಿ.
ಹ್ಞೂ
ಅಲ್ಲಿ ಹೋಗ್ಬೇಕು ಆನ್ the way. ಅವಾಗ ಹೋದಾಗ ಹಾ
ಇಲ್ಲ, ಯೂಶ್ವಲಿ ಏನಾಗುತ್ತೆ, ರೀಲ್ಸ್ ಹಾಕುವಾಗ ಏನು ಮೇನ್ ಮೇನ್ ಇದೆ ಅದನ್ನ ಹಾಕ್ತಾರೆ. ಅವರು ರೀಲ್ಸಲ್ಲಿ ಹೇಳಿರ್ತಾರೆ ಪೂರ್ತಿ ವಿಡಿಯೋಕ್ಕೆ ಯೂಟ್ಯೂಬ್ ನೋಡಿ ಅಂತ, ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ ಅನ್ಕೋತೀನಿ.
ಇಲ್ಲ ಇಲ್ಲ ಕೆಲವರು ಹಾಕಿರಲ್ಲ, ನಾನೇ ಕೆಲವರು ಮಾರಿರ್ತಾರಲ್ಲ, ಕೆಲವರು ಅದು ಹಾಕಿರಲ್ಲ.
ಹಾಂ ಓಕೆ.
ಸಹಸ್ರಲಿಂಗದು ಅಷ್ಟೇ ಹೋಗಿದ್ದೆ, ಬಟ್ ಅದು ಯಾವ ಟೈಮಿಂಗು ಏನು ಅಂತ ಅದೇನು ಹಾಕಿಲ್ಲ.
ಹಾಂ ಹಾಂ
ಕೆಲವೊಂದು ಕೆಲವರೆಲ್ಲ ಸಖತ್ತಾಗಿ ಮಾಡ್ತಾರೆ.
ಹಾಂ
ಈ ಎಂಟ್ರಿ ಫೀಸ್ ಹತ್ತು ರೂಪಾಯಿ ಹೋಗೋಕ್ಕೆ, ಪಾರ್ಕಿಂಗ್ ಇಷ್ಟು, ಅದೆಲ್ಲ ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ.
ಅದೇ ಅದೇ ಅದೇ.
ಅದು ಮಾಡಬಾರ್ದು. ಆ ರೀತಿ ಮಾಡಿದ್ರೆ ಒಂದು ಇದು ಕೊಟ್ಟ ಅಂದ್ರೆ ಫುಲ್ಲು ಪಕ್ಕ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕು ಈ ಜಾಗದ ಬಗ್ಗೆ.
ಹಾಂ ಹಾಂ
ಇಲ್ಲ ಮಾಡಕ್ ಹೋಗ್ಬಾರ್ದು. ಅದು ನಾವಲ್ಲಿ ಬರ್ತೀವಿ, ಅಲ್ಲಿ ಹೋಗ್ತೀವಿ, ಅಲ್ಲಿರೋರ್ಗೆ ಗೊತ್ತಿರಲ್ಲ ಇದು ಯಾವ್ದ್ರಿ ಇದು ನಮಗೆ ಗೊತ್ತಿಲ್ಲ ರೀ, ನೀವು ಇಲ್ಲಿ ಬಂದಿದ್ದೀರಾ ಅಂತಾರೆ.
ಓಕೆ.
ಅದೆಲ್ಲ ಹೇಳ್ತಾರೆ, ತಪ್ಪು ತಿಳ್ಕೊಂಬೇಡಿ ಹೇಳ್ದೆ.
ಇಲ್ಲ ಇಲ್ಲ, ಕರೆಕ್ಟ್ ಇದೆ.
ಹ್ಮ್ ನಾನು ತಾಳ್ಗುಪ್ಪ ಹೋಗಿ ತಾಳ್ಗುಪ್ಪಯಿಂದ ಹೋಗಿದ್ದು.
ಇನ್ಫಾರ್ಮೇಶನ್ ಕೊಟ್ಟರೆ.
ಇವೆಲ್ಲ ರೈಲ್ವೆ ರೈಲಲ್ಲಿ ತಾಳ್ಗುಪ್ಪ ಹೋಗಿದ್ದೆ.
ಟ್ರೈನಿಗೆ ಹೋಗಿದ್ರಾ? ಹಾಂ
ಅಲ್ಲಿಂದ ಅರವತ್ತು ರೂಪಾಯಿ. ನನ್ನ ಹತ್ರ ಟಿಕೆಟ್ ಸಮೇತನೂ ನಾನು ಎಲ್ಲರಿಗೂ ಕಳಿಸ್ತೀನಿ ರೀ ಎಷ್ಟು ಅಂತ.
ಹಾಂ
ಅವೆಲ್ಲ ಕೆಲವೊಂದು ಏನಂದ್ರೆ ಕೆಲವೊಂದು ಹಾಕಿರಲ್ಲ, ತಿಳ್ಕೊಳ್ಳಿ ಹೇಳ್ತೀನಿ.
ಹಾಂ
ನಾನು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಅಲ್ಲಿರೋ ಅಂಗಡಿ ಪಂಗಡಿಗಳು ಇರ್ತೈತಲ್ಲ, ಅವ್ರ ಹತ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಕೇಳ್ಕೊಂಡು ನಾನು ಹಂಗೆ ಹೋಗೋದು.
ಹಾಂ ಹಾಂ
ಅಪ್ಲೋಡ್ ಮಾಡಲ್ಲ ನೆಟ್ಗೆ.
ಅದೇ ಅದೇ. ಅಲ್ಲ, ಯಾ- ಹಿಂಗೆ ಕೇಳ್ಕೊಂಡು ಕೇಳ್ಕೊಂಡೆ ಹೋಗೋದೇ ಕರೆಕ್ಟ್ ಇದೆ.
ಹಂಗಲ್ಲ ಕೇಳೋದು ಅನ್ನಲ್ಲ. ಈಗ ಇಲ್ಲಿ ನೋಡಿ, ಇಲ್ಲಿ ನಾನು ಹೇಳಿ ನೋಡಿ, ಈಗ ಸತಾರದ ಹುಡ್ತಾ ಇದೆ, ಕೂತ್ಕೊಂಡು ಏನ್ ಮಾಡೋದು ಅಂತ.
ಎಲ್ಲಿದು?
ಸತಾರ, ಸತಾರದಲ್ಲಿ ಶಿಖರ ಮಹಾದೇವ್ ಅಂತ ಇದೆ.
ಓಕೆ.
ಅದು ಯಾರೋ ಹಾಕಿದ್ ಸಕ್ಕತ್ತಾಗಿದೆ ದೇವಸ್ಥಾನ, ಹೆಂಗು ಎಲ್ಲ ಮುಟ್ಟೋದು.
ಹಾಂ ಹಾಂ
ಇಲ್ಲಿ ನಾನು ಶಿರಸಿ ಸೋಂದ ಹೋಗಿದ್ದಲ್ಲ, ಸೋಂದದೆಲ್ಲ ಇದೆ ನೋಡಿ.
ಹಾಂ
ನಾನು ಹಿಡ್ದಿರೋದು ಮೊನ್ನೆ ಲಾಸ್ಟು ಇದಕ್ಕೆ ಹೋಗಿದ್ದು.
ಹಾಂ
ಬನ್ನಿ ಇಲ್ಲಿ ಬನ್ನಿ, ಗೊತ್ತಾಗುತ್ತೆ ಸೋಂದದೆಲ್ಲ ನೋಡಿ. ಯಾನ ಹೋಗಿದ್ದು ನೋಡಿ, ಸಹಸ್ರಲಿಂಗ ನೋಡಿ, ಇದು ಪುರಾಣ ವೆಂಕಟರಮಣ ಸ್ವಾಮಿ ದೇವಸ್ಥಾನ ನೋಡಿ.
ಹಾಂ ಹೌದು ಹೌದು ಹೌದು.
ಹಿಂಗೆ ಹಾಕ್ಬೇಕು, ಸಂಕಟ ಹರಣ ವೆಂಕಟರಮಣ ಸ್ವಾಮಿ, ಈ ತರ ಜಾಗೃತ ವೇದಿಕೆ ಸೋಂದ.
ಹ್ಞೂ ಹ್ಞೂ ಹ್ಞೂ
ಇದು ದೂರ ಸಂಪರ್ಕವಾಣಿ, ಬರೋರು ಬರ್ತಾರೆ ನೋಡಿ.
ಹ್ಞೂ
ಹಿಂಗೆ ಇದೆಲ್ಲ ಮಾಡಿಸಿದೀನಿ ನೋಡಿ. ಮತ್ತಿನ ಕೆರೆ ವೆಂಕಟ ಹದಿನಾರನೇ ಶತಮಾನದ್ದು, ಅಲ್ಲಿ ಸೋಂದಲ್ಲಿ ಊಟ ಮಾಡಿದ್ದು ಎಲ್ಲ ಹಾಕಿದೀನಿ ನೋಡಿ.
ಹ್ಞೂ ಹ್ಞೂ ಓಕೆ.
ಹಿಂಗಿರ್ಬೇಕು, ಯಾರನ್ನ ಕೇಳಿದ್ರೆ ಈ ತರ ಎಲ್ಲ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಕೊಳ ಎಲ್ಲ.
ಹೌದು.
ಇದು ಜೈನ್ರದು, ಜೈನ್ರು ಪಕ್ಕನೇ ಇದಿರೋದು, ನಿಮ್ಗೆ ಗೊತ್ತಿರ್ಬೇಕು.
ಹ್ಞೂ ಹ್ಞೂ ಹೌದು.
ಈ ತರ ಹಿಂಗ್ ಇರುತ್ತಲ್ಲ, ಈ ತರ ಒಂದು ಹಾಕ್ಬಿಟ್ರೆ ಈ ಕೆಳಗಡೆ ನೋಡ್ಕೊಂಡು ಫೋನ್ ಮಾಡ್ತಾರೆ. ಇಲ್ಲಿ ಈಗ ನಾನು ಹೋಗೋ ಟೈಮಲ್ಲಿ ದೇವಸ್ಥಾನ ಇರಲ್ಲ ಅಂದವೇ ಬಂದಿರೋರು ಈ ತರ ಹಿಂಗ್ ಹಾಕ್ಬೇಕು.
ಹ್ಞೂ ಹ್ಞೂ
ಒಂದು ಫೋಟೋ ಎಲ್ಲ ಯೂಟ್ಯೂಬ್ ಎಲ್ಲ ಒಂದು ಐದು ನಿಮಿಷ ನೋಡಿ ಹಿಂಗೆಲ್ಲ ಇದೆ. ಈ ತರ ಎಲ್ಲ ಹಾಕಿದ್ದೀನಿ.
ಹ್ಞೂ
ಇದೆಲ್ಲ ಸೋಂದದು, ಒಬ್ಬನೇ ಹೋಗಿದೆ ನೋಡಿ. ಯಾನದು ಅಷ್ಟೇನೆ, ಯಾನದು ಎಲ್ಲ ಪ್ರತಿ ಹ್ಞೂ ಒಬ್ಬನೇ ಹೋಗ್ತೀನಿ ನೋಡಿ.
ಒಬ್ಬರೇ ಹೋಗೋದಾ ನೀವು?
ಇದು ಯಾನದು ಇದೆಯಲ್ಲ, ಇದು ನೋಡಿ, ಇದು ಇದು ಸೋಂದದು ಡೀಟೇಲ್ಸು.
ಹಾಂ ಹ್ಞೂ
ಈ ತರ ಇದು ಇಂಪ್ರೂಮೇಷನ್ ಸೋಂದ ಅಲ್ಲಿ ಇದು ನೋಡೋದಕ್ಕೆ ಏನೇನು ಇದೆಲ್ಲ ಹಾಕ್ಬೇಕು.
ಹ್ಞೂ
ವ್ಯಾಸರಾಯ್ ಮಠ, ಮಾಗೋಡ್ ಫಾಲ್ಸು ಇದೆಲ್ಲ ತೊಗೊಂತಾರೆ.
ಓಕೆ.
ಯಾನ ಇದೆಲ್ಲ ಇದೆ ನೋಡಿ.
ಹಾಂ ಹೌದು ಹೌದು ಹೌದು.
ಇಡಗುಂಜಿ ನೋಡಿ, ಈ ತರ ಎಲ್ಲ ಸಂಜೆ ಹೆಗ್ಡೆ ಹಿಂಗೆ ನಂಬರ್ ಹಾಕ್ಬಿಟ್ರೆ ಒಂದು ಇಂಪ್ರೂಮೇಷನ್ ಬೇರೆಯವ್ರು ಸಿಗುತ್ತೆ.
ಹ್ಞೂ
ಸರ್ ಹಿಂಗೆ ಬರ್ತಾ ಇದ್ದೀನಿ ಈಗ ಹೆಂಗೆ ಅಂತ ನೋಡಿ. ಇದು ಸೋಂದ ವಾದಿರಾಜ್ ಮಠ.
ಹ್ಞೂ ಹ್ಞೂ ಅದೇ ಹ್ಞೂ.
ಹಿಂಗೆ ಕಾಂಟ್ಯಾಕ್ಟ್ ನಂಬರ್ಗಳು ಹಾಕ್ಬೇಕು. ಎಲ್ಲೇ ಹೋದ್ರು ಇದೆಲ್ಲ ಮಾಡೋದೇ ಇಲ್ಲ ಕೆಲವರು.
<laughs> ಅಲ್ಲ, ನೀವೇ ಅಷ್ಟೊಂದು ತಿರುಗ್ತಿರಲ್ಲ, ಹೆಂಗೆ ಮತ್ತೆ?
ನೋಡಿ ನಾನು ಇದು ಇದು ಮಂಜುಗುಣಿ ಹೋಗಿದೆ.
ಓಕೆ.
ಮಂಜುಗುಣಿಲಿ ನೈಟು ದೇವಸ್ಥಾನ ಮುಂದೆ ಮಲಗಿದೆ, ಒಳಗಡೆ ಜಾಗಕ್ಕೆ ಬಿಡಲಿಲ್ಲ ಒಬ್ಬನೇ ಹೋದಾಗ.
ಹಾಂ ಹಾಂ.
ನೋಡಿ ಇದು ಇಲ್ಲಿಂದ ಮಂಜುಗುಣಿಯಿಂದ ಇಪ್ಪತ್ತಾರು ಎರಡು ಕಿಲೋಮೀಟರ್. ಯಾನ ಸ್ವಂತ ಗಾಡಿ ಇರ್ಬೇಕ್ರಿ, ಇಂಡಿವಿಜುವಲ್ ಇಲ್ಲ. ಆ ಕಡೆ ಎಲ್ಲ ಕರ್ಕೊಂಡೋಗಿ ಬಿಡ್ತಾರೆ.
ಹ್ಞೂ. ಹೌದು
ಹ್ಮ್ ನೋಡಿ ಇದು ಮಂಜುಗುಣಿ ರೂಟ್ ಇದು.
ಹೌದು, ಇದೆಲ್ಲ ಗೊತ್ತಿದೆ ನಮಗೆ.
ಹ್ಮ್ ಅಲ್ಲ ಗೊತ್ತಿದೆ ಇವೆಲ್ಲ.
ಹ್ಞೂ
ಕಾಂಟ್ಯಾಕ್ಟ್ ನಂಬರ್ಗಳು ಹಾಕಲ್ಲ ನೋಡಿ.
ಹ್ಞೂ.
ಇಲ್ಲಿ ಈ ಜಾಗದಲ್ಲಿ ಇಲ್ಲಿ ಮಲಗಿದೆ ರೋಡಲ್ಲಿ.
ಓಕೆ.
ಹಾ ಅಲ್ಲಿ ಮಲ್ಗಕ್ ಬಿಡ್ಲಿಲ್ಲ ಯಾನದು. ಯಾನಾಗೆ ಬೆಳಿಗ್ಗೆ ಏಳುವರೆ ಶಿರ್ಸಿಯಿಂದ ಒಂದೇ ಬಸ್ಸು ನೋಡಿ ಕೂತ್ಕೊಂಡಿರೋದೆಲ್ಲ ಐತೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಹಂಗೆ ಯಾನಾಗೆ ಬೆಳಿಗ್ಗೆ ಏಳುವರೆಯಿಂದ ಶಿರ್ಸಿಗೆ ಒಂದೇ ಬಸ್ಸು.
ಏನು ವರ್ಷಕ್ಕೆ ಆರು ತಿಂಗಳ ಕೆಲಸ, ಆರು ತಿಂಗಳ ಓಡಾಟನ ಅಂತ ನಿಮ್ಮದು?
ಎಲ್ಲ ಆ ಥರ ಏನಿಲ್ಲ, ಓಡಾಡ್ತಾ ಇರ್ತೀನಿ, ನಂಗೆಲ್ಲ ಗೊತ್ತೆ.
ಹಾಂ
ನೋಡಿ ಯಾನದು ಗುಹೆದು ಹತ್ತು ರೂಪಾಯಿ ಅಲ್ಲಿ ಬಿದ್ದಿತ್ತು, ಅದನ್ನ ಹಾಕ್ತೆ ನೋಡ್ಕೊಳ್ಳಿ ಜನ.
ಹಾಂ ಹಾಂ. ಹೌದು ಹೌದು ಹೌದು.
ಅಲ್ಲಿರೋ ಕಾಂಟ್ಯಾಕ್ಟ್ ನಂಬರ್ ಈಸ್ಕೊಂಡಿದ್ದೆ, ಅದೆಲ್ಲೋ ಬಿದ್ದೋಯ್ತು ಯಾನದು.
ಹಾಂ ಹಾಂ
ನೋಡಿ ಹಿಂಗೆ ಈ ಥರ ಎಲ್ಲ ಹಾಕ್ಬೇಕು. ನೀಟಾಗಿ ಹಾಕಿದ್ರೆ ಒಬ್ರಿಗೆ ಉಪಯೋಗ ಆಗುತ್ತೆ.
ಹಾಂ.
ಮಾಡಿನೂ ಮನುಷ್ಯಂಗೆ ಸ್ವಾರ್ಥಿ ಇರಬಾರ್ದು.
ಹೌದು,
ಮಾಡ್ಬಿಟ್ಟು ಅರ್ಧ ಬರ್ಧ ಕೊಡಬಾರ್ದು.
ಕರೆಕ್ಟ್.
ಮಾಡಿದ್ರೆ ಇನ್ಫಾರ್ಮೇಶನ್ ಕರೆಕ್ಟಾಗಿ ಕೊಟ್ಬಿಟ್ರೆ ಎಲ್ಲರಿಗೂ ಆಗ.
ಹಾಂ
ಈಗ ನಾನು ಹೇಳ್ದೆ ನೆಕ್ಸ್ಟು ನಮ್ಮಂಥವ್ರಿಗೆ ಹುಡ್ಕಕ್ಕೆ ಕೆಲವ್ರು ಅದೇ ಇರ್ತಾರೆ, ಯಾರೇನೋ ಏ ನಾವು ಮಾಡೋದು ಯಾವನು ನೋಡಲ್ಲ ಅನ್ಬೇಡಿ.
ಹಾಂ
ನಾನು ಲೈಕ್ ಕೊಡಲ್ಲ, ಸಬ್ಸೈಡ್ ಆಗಲ್ಲ, ನೋಡ್ತೀನಿ ಅಷ್ಟೇನೆ.
ಹಾಂ. ಅದೇ ಅದೇ.
ಬಟ್ ಏನು ಅಂದರೆ ಗೂಗಲಲ್ಲಾದರೂ ಅಪ್ಲೋಡ್ ಮಾಡಿಬಿಟ್ರೆ ಈ ಥರ ನಾವು ಮಾಡ್ಬೋದು.
ಹಾಂ.
ನಾವೆಲ್ಲ ಅಪ್ಲೋಡ್ ಗಿಪ್ಲೋಡ್ ಮಾಡಲ್ಲ, ಇಟ್ಕೊತೀನಿ, ಯಾರನ್ನ ಇದ್ದವ್ರಿಗೆ ಕಳಿಸ್ತೀನಿ. ಆ ಥರ ಮಾಡ್ಬೇಕು ನೀವು.
ಹ್ಞೂ ಹ್ಞೂ. ಅದೇ ಅದೇ.
ಶಿರಸಿ ಪಕ್ಕ ಬೇಜಾನ್ ಇದೆ.
ಹೇಳ್ತೀನಿ ಯೂಟ್ಯೂಬರ್ಸ್ಗೆ, ನಾನೇನು ಯೂಟ್ಯೂಬರ್ ಅಲ್ಲ, ಜಸ್ಟ್ ಹೇಳ್ತೀನಿ ಅವರಿಗೆ.
ಹಾಂ ಇವೆಲ್ಲ ಹ್ಞೂ ಎಲ್ಲಿ ಕೆಲಸ?
ಸರಿ, ಬಾಯ್. ಆಫೀಸಿಗೆ ಲೇಟ್.
ಬನ್ನಿ, ಬಂದಾಗ ಇರ್ತೀನಿ ನಮ್ಮ ಬ್ರದರ್ ಆಗಲಿ ನಾವೇ
ಹಾಂ, ಖಂಡಿತ.
ಹಿಂಗೆ ಹೋಗಿ. ಇನ್ನು ಬೇಜಾನ್ ಸುತ್ತಮುತ್ತ ಎಲ್ಲ ಒಳ್ಳೊಳ್ಳೆ ದೇವಸ್ಥಾನಗಳಿದೆ ರೀ, ಅದೆಲ್ಲ ಮಾಡ್ಬೋದು ನೀವು.
ಈಗ ಹೌದೌದು. ಹಾಂ, ಅದೇ ಅದೇ.
ಹೋಗ್ತಾ ಇರ್ತೀನಿ. ಶಿರ್ಸಿದು ಈ ಥರ ಎಲ್ಲ ಹಾಕ್ಬೇಕು ನೀವು.
ಹಾಂ, ಓಕೆ.